ಸದನದಲ್ಲಿ ವಾಲ್ಮೀಕಿ ಹಗರಣದ ವಾಗ್ಯುದ್ಧ. ಸರ್ಕಾರ ವಿಪಕ್ಷದ ನಡುವೆ ಮಾತಿನ ಯುದ್ಧ. ವಿಪಕ್ಷಗಳ ಧರಣಿ, ಕಲಾಪ ನಾಳೆಗೆ ಮುಂದೂಡಿಕೆ. ಆಡಳಿತ ಪ್ರತಿಪಕ್ಷ ನಡುವೆ ಕೆಸರಿನ ಚಾಟ. ಸಿಎಂ ಹರಿಕತೆ ಹೇಳ್ತಿದ್ದಾರೆ ಎಂದ ಅಶೋಕ್. ಉತ್ತರ ಕೇಳಲ್ಲ ಅಂದ್ರೆ ಎದ್ದೋಗಿ ಎಂದು ಸಿದ್ದು ಗರಂ. ಕೆರೆ ನಿರ್ಮಾಣಕ್ಕೆ ಜಮೀನು ನೀಡುವಲ್ಲಿ ಅಕ್ರಮ. ಜೇವರ್ಗಿ ಕೆಕೆಆರ್ಡಿಬಿ ಅಧ್ಯಕ್ಷರಿಗೆ ತಟ್ಟಿದ ಪ್ರತಿಭಟನೆ ಬಿಸಿ. ಶಾಸಕ ಅಜಯ್ ಸಿಂಗ್ ಕಾರಿಗೆ ಘೇರಾವ್. ಧ್ರುವ ಅಭಿನಯದ ಮಾರ್ಟಿನ್ ಚಿತ್ರ ನಿರ್ಮಾಪಕರಿಗೆ ಧೋಖ. ವಿಎಫ್ಎಕ್ಸ್ ವಿಚಾರದಲ್ಲಿ ಕೋಟಿ ಕೋಟಿ ವಂಚನೆ. ಡಿಜಿಟಲ್ ಟೆರನ್ ಕಂಪನಿ ವಿರುದ್ಧ ದೂರು. ಉತ್ತರ ಪ್ರದೇಶದಲ್ಲಿ ಎಕ್ಸ್ಪ್ರೆಸ್ ರೈಲು ಹಳಿತಪ್ಪಿ ಅವಘಡ. 4 ಪ್ರಯಾಣಿಕರ ಸಾವು, ಹಲವರಿಗೆ ಗಾಯ. ಸ್ಥಳಕ್ಕೆ ಸಿಎಂ ಯೋಗಿ, ರೈಲ್ವೆ ಅಧಿಕಾರಿಗಳ ವಿಸಿಟ್.